ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಸಂಡೇ, ಇವತ್ತು ಸಂಡೇ ಸ್ಪೆಷಲ್ ನಮ್ಮ ಮನೆಗೆ ಮಟನ್ ಸಾಂಬಾರು ಮಾಡ್ತಾ ಇದ್ದೀವಿ.
ಏನಪ್ಪ?
ನಮ್ಮ ಹಸ್ಬೆಂಡು ನಾನು ಇಬ್ಬರು ಸೇರಿ ಮಾಡ್ತಾ ಇದ್ದೀವಿ. ಈ ಮನೆಗೆ ಬಂದಾಗ ಇದು ಫಸ್ಟ್ ಟೈಮ್ ಮಟನ್ ಸಾಂಬಾರು ಮಾಡ್ತಾ ಇರೋದು. ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಈ ವ್ಲಾಗ್ ಫುಲ್ಲು ನೋಡಿ, ಓಕೆನಾ? ಈ ವ್ಲಾಗ್ ನೋಡೋಕ್ಕಿಂತ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ತೋರಿಸ್ತೀನಿ.
ನಮಸ್ತೆ ಫ್ರೆಂಡ್ಸ್, ಊರಿಂದ ಈಗ ಬಂದು ನಮ್ಮ ಗುಂಡ ನೋಡಿ ಸಂಜೆ ಬೆಳಗಿಂದ ಸಂಜೆ ತನಕ ನನ್ನ ಜೊತೆ ಇರಲಿಲ್ಲ. ಅದಕ್ಕೆ ಈ ಥರ ಎಣ್ಣೆ ಕುಡಿದು ಎಣ್ಣೆ ತಗೊಂಡು ಎಣ್ಣೆ ಈ ಥರ ಆಗಿಬಿಟ್ಟಿದ್ದಾನೆ.
ಬೇಬಿ
ಊರಿಂದ ಒಂದು ಕೆ ಜಿ ಮಟನ್ ತಗೊಂಬಂದಿದ್ದೀನಿ, ಮರಿ ಮಟನು. ನಮ್ಮೂರಲ್ಲಿ ಒಂದು ಸ್ವಲ್ಪ ಕಮ್ಮಿ ಅಂತ. ಇನ್ನೇನು ಗುಂಡ ಸಮಾಚಾರ? ಇನ್ನೇನು ಗುಂಡ ಸಮಾಚಾರ? ಭಾನುವಾರದ ಬಾಡ್ ಊಟ ಮಾಡ್ತಾಯಿದ್ದೀವಿ ಈಗ. ಈಗ ತಂದಿರೋ ಒಂದು ಕೆ ಜಿ ಮಟನ್ನು ಮತ್ತು ಕಳ್ಳು ಬೋಟಿನ ಫ್ರೈ ಮಾಡಿ ರೆಡಿ ಮಾಡಿ ಸಾಂಬಾರು ಮಾಡ್ತಾಳೆ ನನ್ನ ಹೆಂಡತಿ. ಅದಾದಮೇಲೆ ಊಟ ಮಾಡೋದು ಅಷ್ಟೇ, ಇನ್ನೇನೂ ಇಲ್ಲ.
ಇದೇ ಫಸ್ಟ್ ಟೈಮ್ ಅಲ್ವಾ ಬೇಬಿ ನಾನು ಮಾಡ್ತಿರೋದು?
ನಮ್ಮ ಗುಂಡ ಚೆನ್ನಾಗಿ ತಿಂದು ಜಟ್ಟಿ ಆಗ್ಬಿಡ್ತಾನೆ, ಜಟ್ಟಿ. ನೋಡಿ, ಇದೇ ಮಟನ್ನು ಒಂದೇ ಒಂದು ಕೆ ಜಿ ತಂದಿದ್ದೀನಿ, ಜಾಸ್ತಿ ಏನು ತಂದಿಲ್ಲ. ಏನಕ್ಕೆ ಅಂದರೆ ಅಲ್ಲೇನು ಜಾಸ್ತಿನೂ ಕುಯ್ದಿರಲಿಲ್ಲ, ಬೇಡ ಅಂತ ಹೇಳಿ ಒಂದು ಹತ್ತು ಕೆ ಜಿ ಮರಿ ಕುಯ್ದಿದ್ರು ಅಷ್ಟೇ. ಅದು ಮತ್ತು ಕಳ್ಳು ಬೋಟಿ, ಇದೇ ಕಳ್ಳು ಬೋಟಿ. ಇದನ್ನ ಕಳ್ಳು ಬೋಟಿನ ನೀಟಿಗೆ ಸಖತ್ತಾಗಿ ಈಗ ಬೋಟಿ ಫ್ರೈ ಮಾಡಬೇಕು. ಬೋಟಿ ಫ್ರೈ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಳೆ ನನ್ನ ಹೆಂಡತಿ. ನೋಡಿ, ಈಗ
ಹ್ಞೂ ಹಿಂಗೆ ತೋರಿಸು.
ಮಸಾಲೆ ಎಲ್ಲ ಹಾಕಿ ಇವಾಗ ರೆಡಿ ಮಾಡ್ತಾ ಇದ್ದಾಳೆ.
ಚಿನ್ನಿ, ನೀರು ಹಾಕೈತಾ ಇದಕ್ಕೆ?
ಇಲ್ಲ, ಇವಾಗ ಇಲ್ಲ, ಅದು ಫ್ರೈ ಮಾಡ್ಕೊಂಬಂದಿದ್ದೆ.
ಸರಿ ಹೋಗು
ನೋಡಿ, ನಲ್ಲಿ ಮೂಳೆ ಎಲ್ಲ ಇದ್ದಾವೆ. ನಲ್ಲಿ ಮೂಳೆ, ಚಿಕನ್ ಮಟನ್ಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಸ್ಕೊಂಡು ಊರಲ್ಲಿ ಎಲ್ಲ ರೆಡಿ ಮಾಡ್ತಾಳೆ ನನ್ನ ಹೆಂಡತಿ.
ಹೋಗ. ಈಗ ಅರ್ಶಿನ ಹಾಕಿದ್ಯಾ ಇದಕ್ಕೆ
ಅದು ಊರಲ್ಲಿ ಅಮ್ಮಂಗೆ ಒಂದು ಕೆ ಜಿ ತಕ್ಕೊಟ್ಟು ಬಂದೆ, ಅಮ್ಮ ಮಾಡ್ಕೊಂಡು ತಿನ್ನುತ್ತೆ.
ಬೇಬಿ? ಅರ್ಶಿನ ಹಾಕಿದ್ಯಾ?
ಹಾಂ ಹ್ಞೂ ಅರ್ಶಿನ ಹಾಕೈತೆ.
ಅರ್ಶಿನ ಹಾಕಿದ್ಯಾ?
ಅರ್ಶಿನ ಹಾಕಿರೋದು ತಿರ್ಗಾ ಅರ್ಶಿನ ಹಾಕ್ಬಿಡ, ಉಪ್ಪು ಹಾಕ್ಬಿಡ. ಉಪ್ಪು ಅರ್ಶಿನ ಎರಡು ಹಾಕೈತೆ.
ಈ ಈ ಖಾರ ಹೆಂಗ್ ಮಾಡೋದು ಹೋಗಿ ನೋಡ್ಕೊ ಬನ್ನಿ ಅನ್ನು, ಶೂಟ್ ಮಾಡಿ
ಬರೋದ್ರೊಳಗಡೆ ನನ್ನ ಹೆಂಡತಿ ಖಾರ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟಾಳೆ. ಇದನ್ನ ಏನೇ ಥರ ಮಾಡಿರ್ತಾಳೆ ಅಂತ ವೀಡಿಯೋದಲ್ಲಿ ಬರುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿರ್ತಾಳೆ, ನೋಡ್ಕೊಳ್ಳಿ. ಇನ್ನು ನಮ್ಮ ಗುಂಡ ಅವನು ಅವನು ಸ್ವಲ್ಪ ಆವಾಗ ಅವಾಗ ಹಿಂಗೆ ಚೇಷ್ಟೆ ಆಟ ಆಡ್ತಾ ಇರ್ತಾನೆ.
ಒಂದು ಸ್ಪೂನ್ ಹಾಕ್ತೀನಿ ಸಾಕು ಉಪ್ಪು.
ನೋಡಿ ಮುಷ್ಣಿ ಹೆಂಗೆ ಮಾಡ್ತಾನೆ, ಒಳ್ಳೆ ಒಳ್ಳೆ ಪಿಂಗ ಮಾಡ್ದಂಗೆ.
ನೋಡಿ ನಮ್ಮ ಗುಂಡ ಕಾಯಿ ತುರಿಯೋಣ ಅಂದು, ಕಾಯಿ ತುರಿಯೋಣ ಅಂದ ತಕ್ಷಣನೇ ಇಲ್ಲಿಗೆ ಮನೆ ತಂದು ಮಡಿಕೊಂಬಿಟ್ಟವನೆ.
ಚಡ್ಡಿ ಹಾಕಲ್ಲ ಫಸ್ಟ್. ಗಾಯ್ಸ್, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕೆಂದರೆ ನನಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಆಗುತ್ತೆ, ನಿಮಗೆ ಬೇಡ ಆದರೆ ಸ್ಕಿಪ್ ಮಾಡ್ಕೋಬೋದು. ಚಕ್ಕೆ, ಲವಂಗ ಮತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಾನ್ ವೆಜ್ಜಿಗೆ ಏನೇ ಆದರೂ ಖಾರ ಪುಡಿ ಹಾಕಿ ಮಾಡೋದಕ್ಕಿಂತ ಈ ಥರ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಜಾಸ್ತಿ ಬೆಳ್ಳುಳ್ಳಿ ಶುಂಠಿ ಬೇಕಾಗುತ್ತೆ ನಾನ್ ವೆಜ್ಜಿಗೆ. ಮತ್ತು ಕಾಯಿ ಅರ್ಧ ಒಳಕೆ ತೊಗೊಂಡಿದ್ದೀನಿ. ನನಗೆ ನಾವು ಕಾಯಿ ಜಾಸ್ತಿ ಯೂಸ್ ಮಾಡ್ತೀವಿ, ನಿಮ್ಮ ಇಷ್ಟ, ನಿಮಗೆ ಕಮ್ಮಿ ಆದರೆ ಕಮ್ಮಿ, ಜಾಸ್ತಿ ಆದರೆ ಚ ಜಾಸ್ತಿ. ಟೊಮೊಟೊ ಜಾಸ್ತಿ ಹಾಕ್ಬಾರ್ದು ನಾನ್ ವೆಜ್ಜಿಗೆ, ಅರ್ಧ ಅಷ್ಟೇ ಹಾಕೋದು. ಬ ಏಕೆಂದರೆ ಒಂದು ಹೆಚ್ಚು ಹೆಚ್ಚ್ಬಿಟ್ಟಿದ್ದೀನಲ್ಲ, ಅರ್ಧ ಎಲ್ಲೂ ಇಕ್ಕೋಕ್ಕಾಗಲ್ಲ ಅಂದ್ಕೊಂಡು ಹಾಕಿದ್ದೀನಿ ಅಷ್ಟೇ. ಈಗ ಇಷ್ಟನ್ನು ನಾನಿವಾಗ ಫ್ರೈ ಮಾಡ್ತೀನಿ. ಯಾವ ರೀತಿ ಫ್ರೈ ಮಾಡ್ತೀನಿ ಅಂತ ತೋರಿಸ್ತೀನಿ. ಅಷ್ಟಲ್ಲದೆ ನಿಮಗೆ ಇಲ್ಲಿ ಒಂದು ಸಣ್ಣದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆ ಹಾಕೋಕ್ಕೆ. ಮತ್ತು ಧನಿಯಾ ಪುಡಿ ಬೇಕಾಗುತ್ತೆ, ಮತ್ತು ಅರಿಶಿನ, ಉಪ್ಪು, ಎಣ್ಣೆ, ಇಷ್ಟು ಐಟಮ್ ಬೇಕಾಗುತ್ತೆ. ಈಗ ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕಿ. ಮಟನಲ್ಲಿ ಜಾಸ್ತಿ ಕೊಬ್ಬಿನ ಅಂಶ ಇರುತ್ತೆ, ಸೊ ನೋಡ್ಕೊಂಡು ಎಣ್ಣೆ ಹಾಕಿ ಅಂತ ಹೇಳ್ತೀನಿ. ಏನಪ್ಪ ಏನು? ಸೊ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ಮೇಲೆ ನೀವಿಲ್ಲಿ ಚಕ್ಕೆ, ಲವಂಗ ಮತ್ತು ಈ ಈರುಳ್ಳಿ ಫಸ್ಟ್ ಇಷ್ಟು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಏನಾ ಅದಕ್ಕದು ಮಿಕ್ಸಿ. ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಫಸ್ಟು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಎಲ್ಲನೂ ಹಾಕ್ಬಿಟ್ಟು ನೀವು ಫ್ರೈ ಮಾಡ್ಬೋದು, ಬಟ್ ಇಷ್ಟು ಮಾಡಿದ್ರೆ ಒಂದು ಒಳ್ಳೆ ರುಚಿ ಸಿಗತ್ತೆ. ಫ್ರೆಂಡ್ಸ್, ನೀವು ಎಣ್ಣೆಯಲ್ಲಿ ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಟೇಸ್ಟಿಯಾಗಿರತ್ತೆ. ಚೆನ್ನಾಗಿ ಫ್ರೈ ಮಾಡಿ. ನೀವು ಬೇಕಿದ್ರೆ ಈಗಲೇ ಟೊಮೊಟೊ ಕೂಡ ಹಾಕೋಬೋದು. ನಾನು ಈಗಲೇ ಟೊಮೊಟೊ ಕೂಡ ಹಾಕ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಚಿಕ್ಕದು ಯೂಸ್ ಮಾಡಿ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಏಯ್, ನಮ್ಮ ಪಾಪು ಮಿಕ್ಸಿಯಲ್ಲಿ ಫ್ರೈ ಮಾಡ್ತಾ ಇದ್ದಾಳೆ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸಿಡಿಯುತ್ತೆ, ದೂರ ನಿಂತ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇಷ್ಟೆಲ್ಲ ಫ್ರೈ ಮಾಡ್ಕೊಂಡು ನಿಮಗೆ ಸಿಗ್ತೀನಿ ಗಾಯ್ಸ್. ಗಾಯ್ಸ್, ಇಲ್ಲಿ ನೋಡಿ, ನಾನು ಇದು ಮಿಕ್ಸಿ ಜಾರಿಗೆ ಸೋಂಪು ಕಾಳು ಹಾಕಿದ್ದೀನಿ ಎಲ್ಲ ಫ್ರೈ ಮಾಡೋಕ್ಕೆ. ನಮ್ಮ ಬೇಬಿ ಇಲ್ಲಿ ಫ್ರೈ ಮಾಡ್ತಾ ಇದ್ದಾಳೆ. ಆಯ್ ಮಾಡಿ ಎಲ್ರಿಗೂ. ಊಟ ಆಯ್ತಾ ಕೇಳು.
ಗಾಯ್ಸ್ ನೋಡಿ, ಈಗ ಇಲ್ಲಿ ಇದು ಚೆನ್ನಾಗಿ ಇವಾಗ ಫ್ರೈ ಆಗ್ತಾ ಇದೆ. ಇದು ಸ್ವಲ್ಪ ಈ ರೀತಿ ಸೈಡಿಗೆ ಮಾಡ್ಕೊಳ್ಳಿ. ಈ ಥರ ನಾನ್ ವೆಜ್ಜಲ್ಲಿ ಕಾಯಿನ ಹುರ್ಕೊಂಡು ಹಾಕಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ. ಕಾಯಿನ ಸಪ್ರೇಟ್ ಈ ಎಲ್ಲ ಸೇರಿಸಿ ಹುರ್ಕೋಬೋದು ನೀವು, ಕನ್ಫ್ಯೂಸ್ ಆಗ್ತೀರಾ. ಕಾಯಿನ ಹುರ್ಕೊಳ್ಳಿ ಗಾಯ್ಸ್ ಎಣ್ಣೆಯಲ್ಲಿ, ಟೇಸ್ಟ್ ಡಿಫ್ರೆಂಟ್ ಆಗತ್ತೆ, ಚೆನ್ನಾಗಿರತ್ತೆ. ಗಾಯ್ಸ್ ಇಲ್ಲಿ ಹುರ್ದು ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ. ಕೆಳಗೆ ಇಳಿಸ್ಬಿಟ್ಟು ಹಾಕ್ತಾಯಿದ್ದೀನಿ, ಮೇಲೆ ಹಾಕ್ತಾ ಇಲ್ಲ. ಫ್ರೆಂಡ್ಸ್, ಏನಂದರೆ ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಕೆಲವೊಬ್ಬರು ಸಾಂಬಾರು ಯೂಸ್ ಮಾಡಿ ಪುಡಿ ಯೂಸ್ ಮಾಡ್ತಾರೆ. ಅಂದರೆ ನಮ್ಮ ಅತ್ತೆ ಮನೆ ಕಡೆ ಸಹ
ಅಮ್ಮ, ನಂದು
ಹ್ಞೂ ನಮ್ಮ ಅತ್ತೆ ಮನೆ ಕಡೆ ಸಾಂಬಾರು ಪುಡಿ ಯೂಸ್ ಮಾಡ್ತಾರೆ. ನಮ್ಮ ಅತ್ತೆ ಕೂಡ ಅದೇ ಯೂಸ್ ಮಾಡ್ತಾರೆ. ನಂಗೆ ಚೂರು ಇಷ್ಟ ಆಗಲ್ಲ. ಧನಿಯಾ ಪುಡಿ ಯೂಸ್ ಮಾಡ್ಕೊಂಡು ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ನಾನಿಲ್ಲಿ ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ. ಈ ಒನ್ ಕೆ ಜಿ ಮಟನ್ಗೆ ಮಾಡ್ತಾ ಇರೋದು. ನೀವು ಯೂಸ್ ಮಾಡೋದು ಧನಿಯಾ ಪುಡಿನ ಸಾಂಬಾರು ಪುಡಿನ ಅಂತ ಕಮೆಂಟ್ ಮಾಡಿ, ಓಕೆನಾ ಗೈಸ್? ನೋಡಿ, ಈಗ ಇಲ್ಲಿ ಸಾಕು ಅನ್ಸುತ್ತೆ ಇಷ್ಟು. ಚೆನ್ನಾಗಿಲ್ಲಿ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಸ್ವಲ್ಪ ಸೋಂಪು ಕಾಳು ಹಾಕಿದ್ದೀನಿ, ಜೀರ್ಣ ಎಲ್ಲ ಚೆನ್ನಾಗಾಗತ್ತೆ ಮತ್ತು ಆರೋಮ ಕೂಡ ಚೆನ್ನಾಗಿರುತ್ತೆ ಅಂತ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ಅಮ್ಮ, ನಂದು ಕೊಡು ಮಮ್ಮ.
ತಡಿ ರುಬ್ಬನ. ನೋಡಿ, ಇಲ್ಲಿ ಇಲ್ಲಿ ರುಬ್ಬಿಟ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಇದಕ್ಕೆ ಇವಾಗ ಹಾಕ್ಬಿಟ್ಟು ರುಬ್ತೀನಿ. ನೀವು ಕೂಡ ಆರಿದ್ಮೇಲೆ ರುಬ್ಬಿ.
ಅಮ್ಮ, ನಂದದು
ಹಾಂ
ಅದು ನಂದು ತುಪ್ಪ.
ನಿಂದ. ಸೊ ಇವಾಗ ನಾನು ಇಷ್ಟು ರುಬ್ಕೊಂಡು ನಿಮ್ಗೆ ಆಮೇಲೆ ಸಿಗ್ತೀನಿ ಹೇಗೆ ಮಾಡೋದು ಅಂತ, ಓಕೆನಾ ಗಾಯ್ಸ್? ಇನ್ನೊಂದು ಹೇಳೋದು ಮರ್ತೋಗಿದ್ದೆ. ಇವತ್ತು ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪಿಲ್ಲ ಅನ್ಕೆ ಅಂಡ್ ಒಂದು ಕಟ್ಟಿಗೆ ಮೂವತ್ತು ರೂಪಾಯಿ ಆಗಿದೆ. ಸೊ ಅಷ್ಟೊಂದು ಏನಕ್ಕೆ ಇನ್ವೆಸ್ಟ್ ಮಾಡೋದು ಅಂತ ನಾನು ಇದರೊಳಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿಲ್ಲ. ನಿಮ್ಮೂರಲ್ಲಿ ಕಡಿಮೆ ರೇಟ್ ಇದ್ದರೆ ನಿಮ್ಗೆ ಏನಾದರೂ ಸಿಕ್ಕಿದ್ರೆ ಕೊತ್ತಂಬರಿ ಸಿಕ್ಕಿದ್ರೆ ಎಲ್ಲ ಕೊತ್ತಂಬರಿ ಸೊಪ್ಪು ಹಾಕಿ ತುಂಬ ಟೇಸ್ಟಾಗಿ ಆಗುತ್ತೆ. ಸ್ವಲ್ಪ ಒಂದು ಕಾಲು ಪರ್ಸೆಂಟಷ್ಟು ಪುದೀನನೂ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ, ಓಕೆನಾ? ಕೊತ್ತಂಬರಿ ಪುದೀನ ಎರಡು ಮಿಸ್ ಆಗಿದೆ, ನೀವು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಇಲ್ಲ, ಸೊ ಹಾಗಾಗಿ ನಾನು ಹಾಕ್ತಾಯಿಲ್ಲ. ಗಾಯ್ಸ್ ನೋಡಿ, ಖಾರನ ತುಂಬ ಸಣ್ಣಕ್ಕೆ ರುಬ್ಬಬೇಕು, ತುಂಬ ದಪ್ಪಕ್ಕೆ ರುಬ್ಬಾರ್ದು ಸಾಂಬಾರಿಗೆ.
ಅಮ್ಮ ಅಪಿತ.
ಈಗ ಖಾರ ರೆಡಿಯಾಗಿದೆ.
ಅಮ್ಮ, ಅಪಿತ.
ಹಾಂ, ಆಪಿತನ ನಮ್ಮ ಬೇಬಿ ತಿಂತಾಳಂತೆ, ನೋಡೋಣ. ಹ್ಞೂ ಹೆಂಗಿದೆ?
ಸೂಪರ್.
ಹ್ಞೂ ಬೇಕಾ ಇನ್ನೊಂದು ಸ್ವಲ್ಪ? ಹ್ಞೂ ನಾಳೆ ಹಿಂಗೆ. ಗಾಯ್ಸ್, ಇವಾಗ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೆಕ್ಸ್ಟ್ ಒಂದು ಗಡ್ಡೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇಲ್ಲಿ ನಾನು ಈರುಳ್ಳಿ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ, ಅಂದರೆ ಕಲರ್ ಚೇಂಜ್ ಆಗೋವರೆಗೂ ಅಷ್ಟೇ. ಗಾಯ್ಸ್, ಏನಂದರೆ ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಮನೆಯಿಂದ ತೊಗೊಂಬಂದಿದ್ದು ಮಟನ್ನು. ಸೊ ಅಲ್ಲಿಂದ ಇಲ್ಲಿಗೆ ತರೋಷ್ಟ್ರಲ್ಲಿ ಕೆಟ್ಟೋಗ್ಬಿಡುತ್ತೆ ಅಂತ ಅವರು ಎಣ್ಣೆಗೆ ಮಟನ್ಗೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಬೇಯಿಸ್ಕೊಂಡು ತಂದಿದ್ದಾರೆ. ಅದಕ್ಕೆ ನಾನು ನಮ್ಮ ಮಟನ್ ಈ ಕಲರ್ ಇದೆ, ತೋರಿಸ್ತೀನಿ. ಆಲ್ರೆಡಿ ಬೆಂದಿರೋ ಥರ ಇದೆ.
ನೀವು ಹೇಗೆ ಮಾಡ್ತೀರಂದರೆ ಸ್ವಲ್ಪ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಆಮೇಲೆ ಮಟನ್, ಆಮೇಲೆ ಅರಿಶಿನ ಪುಡಿ, ಉಪ್ಪು ಹಾಕಿ ನೀರು ಇಂಗೋವರೆಗೂ ಚೆನ್ನಾಗಿ ಬೇಯಿಸಬೇಕು, ಓಕೆನಾ? ನೋಡಿ ಇಲ್ಲಿ ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನಿವಾಗ ಮಟನ್ ಹಾಕ್ತೀನಿ. ಗಾಯ್ಸ್ ನೋಡಿ, ಮಟನ್ ಆಲ್ರೆಡಿ ಬೆಂದಿರೋ ಥರ ಇದೆ. ನೀವು ಹಸಿ ಮಟನು ಕೂಡ ಹೀಗೆ ಮಾಡ್ಬೋದು. ಇದು ಸಣ್ಣ ಕುರಿದು ಸಣ್ಣ ಕುರಿದು ಮಟನ್, ಬಟ್ ಚೂರು ಟೇಸ್ಟಾಗಿರಲಿಲ್ಲ. ನಾನೇನು ಹೇಳ್ತೀನಿ ಅಂದರೆ, ಸ್ವಲ್ಪ ನೀವು ಕುರಿ ಮಟನ್ ತೊಗೋಬೇಕಾದ್ರೆ ಸ್ವಲ್ಪ ಬೇಯ್ದಿರಬೇಕು, ಅಂಥದ್ದನ್ನೇ ತಗೊಳ್ಳೋಕ್ಕೆ ಟ್ರೈ ಮಾಡಿ. ಎಳೆ ಮಟನೆಲ್ಲ ಅಷ್ಟು ಟೇಸ್ಟಾಗಿರಲ್ಲ. ನಮ್ಮ ಚಿನ್ನು ನೋಡ್ಬೋದಲ್ಲಿ, ಇಲ್ಲಿ ನಮ್ಮ ಹಸ್ಬೆಂಡ್ ಏನು ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಅವಳು ಅಲ್ಲಿಂದ ನೋಡ್ತಾವಳೆ. ಇದು ನಮ್ಮ ಭಾನುವಾರದ ಸ್ಪೆಷಲ್ ಊಟ. ತಲೆಗೆ ಎಣ್ಣೆ ಹಚ್ಕೊಂಡಿರೋದ್ರಿಂದ ತುಂಬ ತಲೆನೋವ್ತಾ ತಲೆನೋವು ಆಗ್ತಿರೋದಕ್ಕೆ ಎಣ್ಣೆ ಹಚ್ಚಿದ್ದೆ. ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗ್ತಾಯಿತ್ತು. ನೋಡಿ ಇವಾಗ ಚೆನ್ನಾಗಿ ಇಲ್ಲಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ ರುಬ್ಬಿರೋ ಅಂಥದ್ದು ಹಾಕ್ತೀನಿ. ನೀವು ಹೇಗೆ ಫ್ರೈ ಮಾಡಬೇಕು ಅಂದರೆ ನೀರು ಚೆನ್ನಾಗಿ ಹಿಂಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಿ ಗಾಯ್ಸ್. ನೋಡಿ ಈಗ ನಾನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಅಂದರೆ ಫ್ರೈ ಆಗಿದೆ ಇದು. ಇವಾಗ ನಾನು ರುಬ್ಬಿರೋ ಅಂಥ ಖಾರನೂ ಹಾಕಿ ಸರಿ ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ಆಲ್ರೆಡಿ ಉಪ್ಪು ಹಾಕಿದ್ದಾರೆ. ನೀವು ಅಷ್ಟೇ ಉಪ್ಪು ಹಾಕಿ, ಅರಿಶಿನ ಪುಡಿ ಹಾಕಿ, ಈರುಳ್ಳಿ ಇಷ್ಟರಲ್ಲಿ ಮತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಖಾರ ಹಾಕಿ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಗಾಯ್ಸ್. ನಾನು ಆಗಲೇ ಹೇಳ್ದಂಗೆ ತುಂಬ ನೀರು ಹಾಕ್ಕೊಂಡ್ರೆ ನೀರಾಗುತ್ತೆ, ಕಡಿಮೆ ನೀರು ಹಾಕೊಂಡ್ರೆ ಕರಿ ಥರ ಆಗುತ್ತೆ. ನನಗೆ ಮೀಡಿಯಮ್ ಆಗಿದ್ದರೆ ಇಷ್ಟ. ನಿಮಗೆ ಯಾವ ಥರ ಅಂದರೆ ಇಷ್ಟ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ತುಂಬ ಗಟ್ಟಿಗೂ ಇರಬಾರ್ದು, ಅದು ಚೆನ್ನಾಗಿರುತ್ತೆ, ಬಟ್ ಬೇಗ ಜೀರ್ಣ ಆಗಲ್ಲ ಅಷ್ಟೇ. ಬಟ್ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ನೋಡ್ಕೊಳ್ಳಿ. ನೀವು ಇವಾಗ ಏನು ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಬೇಯಿಸಿ. ಈ ಥರ ನಮ್ಮನೆ ಥರ ಕುರಿ ಚಿಕ್ಕದಿದೆ, ಅದು ತುಂಬ ಬೆಂದಿಲ್ಲ ಅಂದರೆ ಒಂದು ತ್ರೀ ಫೋರ್ ವಿಷಲ್ಗೆ ಸಾಕು. ಚೆನ್ನಾಗಿ ಬೇಯಬೇಕು ಅಂದರೆ ಫೈವ್ ಸಿಕ್ಸ್ ಆದರೂ ಹಾಕಿ, ಅದು ಮಟನ್ ಮೇಲೆ ಡಿಪೆಂಡ್ ಆಗತ್ತೆ. ಗಾಯ್ಸ್ ನೋಡಿ, ಇಲ್ಲಿ ಮಟನ್ ಸಾಂಬಾರು ಕುದೀತಾ ಇದೆ. ಸ್ವಲ್ಪ ನೀರೇ ಮಾಡಿದ್ದೀನಿ, ಯಾಕೆಂದರೆ ಬೇಯಿಸ್ತಾ ಇದ್ದೀನಿ ನಾನು. ಹಾಗೆ ಯಾವುದೇ ಥರ ವಿಷಿಲೆಲ್ಲ ಏನೂ ಹಾಕಿಲ್ಲ, ಅಂದರೆ ಮುಚ್ಚಿದ ಹಾಗೆ ಬೇಯ್ತಾ ಬೇಯಿಸ್ತಾ ಇದ್ದೀನಿ. ನೋಡಿ ಇದು ಚೆನ್ನಾಗಿ ಬೇಯ್ತಾ ಇದೆ. ಹೇಗಾಗತ್ತೆ ಅಂತ ಗೊತ್ತಿಲ್ಲ. ಇದು ನಾನು ಫಸ್ಟ್ ಟೈಮ್ ಮಾಡಿರೋದು, ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿರೋದು. ಗಾಯ್ಸ್ ನೋಡಿ, ನಮ್ಮ ಹಸ್ಬೆಂಡ್ ಸಾಂಬಾರು ಮಾಡ್ತಾ ಇದ್ದಾರೆ ಇಲ್ಲಿ. ಮುಂಚೆ ಸ್ವಲ್ಪ ಅವ್ರದ್ದು ಕ್ಲಿಪ್ಪಿಂಗ್ಸ್ ಇದೆ, ಮತ್ತು ಈ ಸಾಂಬಾರು ಹೇಗೆ ಮಾಡೋದು ಅಂತ ಇವಾಗ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಹಾಂ ಏ ಚೆನ್ನಾಗಿರಲ್ಲ, ಚಿಕನ್ ಮಸಾಲ ಐತೆ.
ಮಟನ್ ಮಸಾಲ ಐತಾ? ಮಟನ್ ಮಸಾಲ. ಏ ಚಿಕನ್ ಮಸಾಲ ಹಾಕ್ತಾರೆ, ಮಟನ್ ಮಸಾಲ
ಎರಡಕ್ಕೂ ಸೇಮ್ ಇಂಗ್ರೀಡಿಯೆಂಟ್ ಹಾಕಿರ್ತಾರೆ ಅವ್ರ ಪ್ಯಾಕೆಟಲ್ಲಿ. ಇದು ನೋಡಿ, ಬಾ ಮಮ್ಮ ಬಾ ಮಮ್ಮ, ಹೋಳಿಗೆ ತಿಂದ ಇವತ್ತು ನಾಲ್ಕು, ನಾನು ಎರಡು ತಿಂದೆ.
ಹೋಗಿಲ್ಲ.
ಹಾಂ,
ಹೋಗಲ್ಲ.
ವಡೆ ತಿಂದ, ಹೋಳಿಗೆ ತಿಂದ ಕಳ್ಳ.
ಹೋಗಿ.
ಫಸ್ಟ್ ಯೂಟ್ಯೂಬಲ್ಲಿ ನೋಡು.
ನೋಡಿ, ಇವಾಗ ಕಾಯಿನೆಲ್ಲ ಹೆಚ್ಕೊಂಡಾಯ್ತು. ಗೋಟಿನೆಲ್ಲ ತೊಳ್ಕೊಂಡಿದ್ದೀನಿ ನೀಟಿಗೆ. ಜಾಸ್ತಿ ಏನು ಗೋಟಿ ಇಲ್ಲ, ಗೋಟಿ ಇರೋದು ಇಷ್ಟೇ. ಇರೋದ್ರಲ್ಲೇ ಸ್ವಲ್ಪ ಚೆನ್ನಾಗಿ ರೆಸಿಪಿಗಳನ್ನ ಮಾಡೋದನ್ನ ನಿಮಗೆ ನೀಟಾಗಿ ತಿಳಿಸ್ಕೊಡ್ತೀನಿ. ಈ ಕಲ್ಪುಡಿ ಮಾಡೋಕ್ಕೀಗ ಕಾಯೆಲ್ಲ ಹೆಚ್ಕೊತಾ ಇದ್ದೀನಿ. ನಮ್ಮ ಗುಂಡ ಇಲ್ಲೇ ದೇವ್ರು ಕುಂತಂಗೆ ಕುಂತಾನೆ. ಈಗ ಹೆಚ್ಕೊಂಡು ನಿಮಗೆ ಯಾವ ಥರ ಮಾಡೋದು ಅಂತ ರೆಸಿಪಿ ತೋರಿಸ್ತೀನಿ. ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ ಇವೆಲ್ಲನೂ ಪೂರ್ತಿ ರೆಡಿ ಮಾಡ್ಕೊಂಡಿದ್ದೀವಿ.
ಗಾಯ್ಸ್ ನೋಡಿ, ಮಟನ್ ಸಾಂಬಾರೆಲ್ಲ ರೆಡಿಯಾಗಿದೆ. ಮಟನ್ ಮತ್ತು ರೈಸು ಸಾಂಬಾರು. ಇಲ್ಲಿ ನಮ್ಮ ಬೇಬಿನೂ ತಿಂತಾ ಇದ್ದಾಳೆ. ಸೊ ಎಲ್ಲ ರೆಡಿ ಆಯಿತು. ಸೊ ಅಲ್ಲ ಬೇಬಿ, ಹೇಗಿದೆ ಟೇಸ್ಟು?
ಹ್ಞೂ, ಸೂಪರ್.
ಸೊ ಯಾ, ಚೆನ್ನಾಗಿದೆ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ಇಲ್ಲಿ ಕಾಳು ಪುಡಿ ನೋಡಿ ಆಗ್ತಾ ಇದೆ, ಕಾಳು ಪುಡಿ ಆಗ್ತಾ ಇದೆ. ಯಾ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ like, share and comment. Okay, bye, love you.